ಪ್ರಿಯಕರನ ಮೇಲೆ ಮೋಹ, ಗಂಡನ ಮೇಲೆ ದ್ವೇಷ. ಊಟದಲ್ಲಿ ನಿದ್ದೆ ಮಾತ್ರೆ ಬೆರೆಸಿದ್ಲು, ಮಲಗಿದವನ ಕತ್ತಿಗೆ ಬಿಗಿದೇ ಬಿಟ್ಲು ಹಗ್ಗ. ಅಬ್ಬಬ್ಬ, ಇವಳೆಂತ ಮಾಟಗಾತೆ! ಗಂಡನ ಪ್ರಾಣ ತೆಗೆದು ಹೈ ಡ್ರಾಮಾ ಮಾಡಿದವಳು ಸಿಕ್ಕಿ ಬಿದ್ದಿದ್ದು ಹೇಗೆ ಗೊತ್ತಾ? ಪ್ರಿಯಕರನ ಮೇಲೆ ಮೋಹ, ಗಂಡನ ಮೇಲೆ ದ್ವೇಷ. ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಪತಿಗೆ ಇಟ್ಟೇ ಬಿಟ್ಲು ಮುಹೂರ್ತ. ಊಟದಲ್ಲಿ ನಿದ್ದೆ ಮಾತ್ರೆ ಬೆರೆಸಿದ್ಲು, ಮಲಗಿದವನ ಕತ್ತಿಗೆ ಬಿಗಿದೇ ಬಿಟ್ಲು ಹಗ್ಗ. ಅಬ್ಬಬ್ಬ, ಇವಳೆಂತ ಮಾಟಗಾತೆ! ಗಂಡನ ಪ್ರಾಣ ತೆಗೆದು ಹೈ ಡ್ರಾಮಾ ಮಾಡಿದವಳು ಸಿಕ್ಕಿ ಬಿದ್ದಿದ್ದು ಹೇಗೆ ಗೊತ್ತಾ? ಲವ್ ಸೆಕ್ಸ್ ಮರ್ಡರ್ನ ಭಯಾನಕ ರಹಸ್ಯ ನಾವು ಹೇಳ್ತೀವಿ, ಕೇಳಿ. ಪ್ರಿಯಕರನ ಮೋಹಪಾಶಕ್ಕೆ ಸಿಲುಕಿದ್ದ ಮಹಿಳೆಯೊಬ್ಬಳು ಆತನಿಗಾಗಿ ತನಗೆ ತಾಳಿ ಕಟ್ಟಿದ್ದ ಗಂಡನ ಕಥೆಯನ್ನೇ ಸೈಲೆಂಟ್ ಆಗಿ ಮುಗಿಸಿರೋ ಘಟನೆ Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಯಾದಗಟ್ಟಿ ಗ್ರಾಮದಲ್ಲಿ ನಡೆದಿದೆ. ತನ್ನ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಅನ್ನೋ ಕಾರಣಕ್ಕೆ ಪತಿಯನ್ನೇ ಮಟ್ಯಾಶ್ ಮಾಡಿದ್ದಾಳೆ. ದಿವ್ಯಾ ತನ್ನ ಗಂಡ ರಾಘವೇಂದ್ರನಿಗೆ ಊಟದಲ್ಲಿ ನಿದ್ರೆ ಮಾತ್ರೆ ಬೆರೆಸಿಕೊಟ್ಟಿದ್ದಾಳೆ. ಊಟ ಮಾಡಿ ಮಲಗಿ ನಿದ್ರಿಸುತ್ತಿದ್ದ ಗಂಡನನ್ನು ಪ್ರಿಯಕರ ರಾಜನ್ ಹಾಗೂ ಚಿಕ್ಕಪ್ಪ ಮಾರನನ್ ಜೊತೆ ಸೇರಿ ಪರಲೋಕಕ್ಕೆ ಪಾರ್ಸಲ್ ಮಾಡಿದ್ದಾಳೆ ಮಾಟಗಾತಿ ಪತ್ನಿ. ಅಮಾಯಕ ಪತಿ ರಾಘವೇಂದ್ರ ಮಲಗಿದ್ದಾಗ ಮೂವರು ಸೇರಿ ಆತನ ಕುತ್ತಿಗೆಗೆ ಹಗ್ಗ ಬಿಗಿದು ಉಸಿರುಗಟ್ಟಿಸಿ ಕೊಂದಿದ್ದಾರೆ. ಕೊಂದ ಬಳಿಕ ನನ್ನ ಗಂಡ ಹೊಟ್ಟೆ ಉರಿಯಿಂದ ಸಾವನ್ನಪ್ಪಿದ್ದಾನೆ ಎಂದು ನಾಟಕವಾಡಿದ್ದಾಳೆ. ರಾತ್ರೋರಾತ್ರಿ ನಾಟಕವಾಡಿ ಎಲ್ಲರನ್ನೂ ನಂಬಿಸಿಬಿಟ್ಟಿದ್ದಾಳೆ ಮಳ್ಳಿ. ಬಳಿಕ ಚಳ್ಳಕೆರೆ ತಾಲೂಕಿನ ತಳಕು ಠಾಣೆಯ ಪೊಲೀಸರು ಈ ಬಗ್ಗೆ ದೂರು ದಾಖಲಿಸಿ ತನಿಖೆ ನಡೆಸಿದಾಗ ಕೊಲೆಗಾರರ ನಿಜ ಬಣ್ಣ ಬಯಲಾಗಿದೆ. ತನ್ನ ಅನೈತಿಕ ಸಂಬಂಧಕ್ಕೆ ಅಡ್ಡಿ ಬಂದ ಗಂಡನನ್ನು ತಾನೇ ಕೊಂದಿರುವುದಾಗಿ ಪೊಲೀಸರ ಮುಂದೆ ಪತ್ನಿ ದಿವ್ಯಾ ಒಪ್ಪಿಕೊಂಡಿದ್ದಾಳೆ. ನೂರಾರು ಕನಸು ಕಂಡು ಎಲ್ಲರ ಸಮನಾಗಿ ಬದುಕಿ ಬಾಳಬೇಕು ಎಂದು ದಿವ್ಯಾಳನ್ನು ಮದುವೆಯಾಗಿದ್ದ ರಾಘವೇಂದ್ರನಿಗೆ ಪತ್ನಿಯೇ ಪರಲೋಕಕ್ಕೆ ಕಳಿಸಿರೋ ಮಾತ್ರ ದುರಾದೃಷ್ಟಕರವಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.